ಧಾರವಾಡ ಜಿಲ್ಲೆ ಡಿ ಸಿಗೆ ಮಾತನಾಡ್ತಾರೆ. ಸುಮ್ಮನೆ ಉದಾಹರಣೆ, ಯಾವ ಮಿನಿಸ್ಟರ್ ಇಲ್ಲ, ಯಾವ ಚೀಫ್ ಮಿನಿಸ್ಟರ್ ಇಲ್ಲ, ಅವ್ರು ಇವ್ರು ನೇರವಾಗಿ ಮಾತನಾಡ್ತಾರೆ. ಇದು ಯಾವ ಧರ್ಮ ರೀ? ಹತ್ತು ವರ್ಷದಲ್ಲಿ ಯಾವುದೇ ಒಂದು ಉದ್ಘಾಟನೆ ಆದ್ರೆ ಕನ್ಸರ್ಟ್ ಮಿನಿಸ್ಟರ್ ಇಲ್ಲ, ಫಾರಿನ್ ಹೋದ್ರೆ ಫಾರಿನ್ ಮಿನಿಸ್ಟರ್ ಇಲ್ಲ, ಪಿ ಡಬ್ಲ್ಯೂ ರೋಡ್ ಉದ್ಘಾಟನೆ ಮಾಡಿದ್ರೆ ಪಿ ಡಬ್ಲ್ಯೂ ಮಿನಿಸ್ಟರ್ ಇಲ್ಲ, ಪಾರ್ಲಿಮೆಂಟ್ ಓಪನ್ ಮಾಡಿದ್ರೆ ಪ್ರೆಸಿಡೆಂಟ್ ಇಲ್ಲ. ಯಾವುದೇ ಉದ್ಘಾಟನೆ ಆದ್ರೆ ಇವರೊಬ್ಬರೇ ಇದ್ದಾರೆ ಹತ್ತು ವರ್ಷದಿಂದ. ಪೋಸ್ಟರ್ನಾಗ ಇವ್ರೆ, ಎಫ್ ಎಂ ನಾಗ ಇವ್ರೆ, ಫೇಸ್ಬುಕ್ ನಾಗ ಇವ್ರೆ, ಟ್ವಿಟರ್ನಾಗ ಇವ್ರೆ, ಮನ್ ಕಿ ಬಾತ್ ನಾಗ ಇವ್ರೆ, ಟಿವಿನಾಗೂ ಇವ್ರೆ. ಏನ್ ತೋರಿಸಿದ್ರಿ? ಏನು what is that you achieved last ten years? Apart from projecting only Modi Saheb ಬಿಟ್ರೆ what is that we achieved last ten years? T R P ತೋರಿಸಿರ್ಬೇಕಿದ್ರೆ ಎಷ್ಟು ಟಿ ಆರ್ ಪಿ ಅವ್ರಿಗೆ ಆಗಿದೆ ನೀವೇ ಹೇಳ್ರಿ ನೋಡೋಣಲ್ಲ. ಏನ್ ಚರ್ಚೆ ಮಾಡ್ಬೇಕು ಹೇಳ್ರಿ? ಅಗ್ಲಲ್ಲ ಕೇಳ್ತೀರ ಅವ್ರ ವಿರುದ್ಧ. ಏನ್ ಇವ್ ಬಿಟ್ರೆ ಇನ್ನು ಬೇರೆ ಪಾಯಿಂಟ್ಸ್ ನಮ್ಮ ಹತ್ರ ಏನಿಲ್ಲ. ದೇಶ ಹಳ್ಳಿಡ್ದು ಹೋಗೈತೆ
ಈಗ ಬಿಜೆಪಿ ಅವ್ರ ವಾದ ಏನಂದ್ರ santosh lad ಅವ್ರನ್ನ ಮೋದಿ ಅವ್ರನ್ನ ಬೈಯಾಕ್ ಬಿಟ್ರ, ಮೋದಿ ಬೈದೆ ಹೋದ್ರೆ ಅವ್ರ ಮಂತ್ರಿಗಿರಿ ಹೋಗುತ್ತಾ?
ಅಲ್ರಿ.
ಪ್ರಚಾರ ಪ್ರಚಾರ ಗಿಟ್ಟಿಸ್ಕೊಳ್ಳಿಕ್ಕೆ ಮೋದಿ ಅವ್ರನ್ನ ಬೈತಾರೆ.
ಅವರು ಅಲ್ಲ ಇರ್ಲಿ, ಈಗ ಅವ್ರು ಹೇಳ್ತಾರಲ್ಲ, ಈಗ ನಾನು ಕೇಳಿರೋ ಪ್ರಶ್ನೆ ನಿಮ್ಗೆ ಕರೆಕ್ಟ್ ಐತಿಲ್ಲೋ? ನೀವು ಮಾಧ್ಯಮದ, ನೀವು ನಮ್ಮ ಜೊತೆ ಬಿಟ್ಬಿಡ್ರಿ, ಅವ್ರು ಬೇಡ, ನೀವೇ ಚರ್ಚೆ ಮಾಡೋಣ ಬರ್ರಿ. ಹೊರತಲ್ಲ ಮಾಧ್ಯಮದವ್ರು ಬೇಡ, ನೀವೇ ಚರ್ಚೆ ಮಾಡೋಣ ಬರ್ರಿ. According to you, whichever we feel, we are all citizen of this country, we got every right to discuss. I might be wrong. If you can correct me, I stand to be corrected also. I am ready to correct myself. But you tell me last ten years which is a program which has really help the common man. ಜನಕ ಜನಕ್ಕೆ ಬಡವ್ರಿಗೆ ಅನುಕೂಲ ಆಗ್ತಕ್ಕಂಥ ಯಾವ್ದು ಒಂದು ಕಾರ್ಯಕ್ರಮ ಮಾತಾಡ್ರಿ. ಮೀಟರ್ ಗೇಜ್ ಬ್ರಾಡ್ ಗೇಜ್ ಮಾತಾಡೋಣ, ಹೈವೇಗಳ ಬಗ್ಗೆ ಮಾತನಾಡ್ತಾರೆ. ಹೈವೇನಾಗ ಇವತ್ತು ಸುಮ್ಮನೆ ನೀವು ಯಾವುದೇ ನೀವು ಯಾವುದೇ ಟಾಲ್ಗೆ ಹೋದ್ರೆ ಹತ್ತು ಸಾವಿರ ರೂಪಾಯಿ ಐದೈದು ಸಾವಿರ ರೂಪಾಯಿ ಟಾಲ್ ಕಟ್ಟಬೇಕು. ಮತ್ತೆ ಇವ್ರೇನ್ ಮಾಡಿದಂಗೆ ಅದರ ಏನ್ ಇವ್ರದ್ದೇನು ಸಾಧ್ಯ ಇದೆ ಅದರಲ್ಲಿ? What is their achievement? ಏನು ಸಾರ್ವಜನಿಕರಿಗೆ ಬದುಕಿಗೆ ಅನುಕೂಲ ಆಗ್ತಕ್ಕಂಥ ಆಯ್ತು, ನೀವೇನು ಡೀಸೆಲ್ ಪೆಟ್ರೋಲ್ ಕಮ್ಮಿ ಮಾಡಿದಾರಾ, ಸಬ್ಸಿಡಿ ಮಾಡಿದಾರಾ? ನಮ್ಮ ಹತ್ತು ವರ್ಷದಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಸಬ್ಸಿಡಿ, ಇವ್ರು ಕೊಟ್ಟಿರ್ತಕ್ಕಂಥ ಸಬ್ಸಿಡಿ ಬಗ್ಗೆ ಚರ್ಚೆ ಮಾಡೋಣ. ನಾವೇ ಸಬ್ಸಿಡಿ ಕೊಟ್ವಿ, ಇವರೇ ಸಬ್ಸಿಡಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಅಷ್ಟ್
ಕಳೆದ U P A one U P A two ನಲ್ಲಿ ಹತ್ತು ವರ್ಷದ ಅವಧಿಯಲ್ಲಿ ನಾವು ಮೂರು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿವಿ. ಆದ್ರೆ ಎಪ್ಪತ್ತೆರಡು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಆಗಿದೆ. ಇವರು ಹದಿನಾಲ್ಕು ಲಕ್ಷ, ಹೆಚ್ಚು ಕಮ್ಮಿ ಹದಿನೈದು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ. ಈ ಹದಿನೈದು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ರೆ ಯಾರು ಮಾಡಿದ್ದಾರೆ ಇವರು ಹತ್ತು ವರ್ಷ ಅವಧಿಯಲ್ಲಿ? ಚರ್ಚೆನೇ ಇಲ್ಲಲ್ಲ. ಕೇವಲ ಚುನಾವಣೆ ಬಂದವರು ಅದನ್ನೇ ಮಾತನಾಡೋದು, ಬೇರೆ ಏನಿಲ್ಲ. ಈಗ ಯಾವ್ದೋ ಒಂದು ಅಜೆಂಡಾ ಸೆಟ್ ಮಾಡ್ತಾರೆ, ಅದೇ ಅಜೆಂಡಾ ಎಲ್ಲರೂ ಹೇಳ್ಬೇಕು. ಎಲ್ಲ ಟಿವಿನಾಗ ಮಾರ್ನಿಂಗ್ ಮಾರ್ನಿಂಗ್ ಸೆಕೆಂಡ್ ಅವ್ರೇನು ಅಜೆಂಡಾ ಸೆಟ್ ಮಾಡ್ತಾರೆ ಅದನ್ನೇ. ಅವರಂತೂ ಅಲ್ಲಿ ಬಿಡ್ರಿ, ಅಲ್ಲಿ ಯು ಪಿನಾಗೆ ಬಿಹಾರ್ನಾಗ ಏನಿಲ್ಲ, ಇಲ್ಲ ಅವೇ ಅಜೆಂಡಾ ಸೆಟ್ ಮಾಡ್ತಾರೆ. ಬರೀ ಅದೇ ಅಜೆಂಡಾ ಸೆಟ್ ಮಾಡೋದು ಇರೋದು, ಬೇರೆ ಏನಿದೆ
ಅದನ್ನ ಕಾಂಗ್ರೆಸ್ನವ್ರಿಗೆ ಯಾಕೆ ಮಾಡಕ್ ಆಗ್ತಿಲ್ಲ ಅಂತ?
ಕೊಡಲ್ಲ. ನಾವು ಮಾಡಿಲ್ಲಲ್ರಿ. ಅದೇ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸೆನ್ಸಿಟಿವ್ ಅಂತಾರೆ. ಈಗ ಅಧಿಕಾರದಾಗಿದ್ದಾಗ ಬಹಳ ಕಾನ್ಶಿಯಸ್ ಆಗಿ ಇರಬೇಕು. ಅಧಿಕಾರ ಐತೆ ಅಂತ ದುರುಪಯೋಗ ಮಾಡ್ಕೊಂಡ್ರೆ ಮತ್ ನೀವು ಅಷ್ಟು ಪವರ್ಫುಲ್ ಅಂತ ಹೇಳ್ತಾರಲ್ಲ, ಮತ್ತೆ ಟಿವಿ ಆಫ್ ಮಾಡಿ ಬರಲ್ಲ. ಒಂದ್ ತಿಂಗಳ ಟಿವಿ ಆಫ್ ಮಾಡಿ ಬರಕ್ ಹೇಳ್ರಿ, ಯಾಕೆ ಮಾಡಬಾರ್ದು? ನೀವು ಅಷ್ಟು ಪವರ್ಫುಲ್ ಇದ್ದು ಇಷ್ಟೆಲ್ಲ ಕೆಲಸ ಮಾಡಿದ್ರೆ ಪ್ರಹ್ಲಾದ್ ಜೋಶಿ ಸಾಹೇಬ್ರು ಹೇಳ್ತಾರಲ್ವಾ, ಮತ್ತೆ ಇಷ್ಟೆಲ್ಲ ಯಾಕೆ? ಬೇರೆ ದೇಶದವ್ರು ಕೂಡ ಓಟ್ ಹಾಕ್ತಾರೆ ಬಿಡ್ರಿ. ಇಷ್ಟೆಲ್ಲ ಬೇರೆ ಕಂಟ್ರಿಗೆ ಹೋಗಿ ಬಂದಿರಿ, ಯಾರು ನಿಮ್ಮಿಂದ ಇನ್ಸ್ಪೈರ್ಡ್ ಆಗಿ ಅಮೆರಿಕ ಬಿಟ್ಟು ಈ ದೇಶಕ್ಕೆ ಬಂದಾರೆ? ಇಲ್ಲಿಂದ ಎರಡೂವರೆ ಕೋಟಿ ಜನ ಇವತ್ತಿಗೆ on record I'm telling two hundred two and half crore people ಈ ದೇಶ ಬಿಟ್ಟು ಹೋಗಿದ್ದಾರೆ, ಸಿಟಿಸನ್ಶಿಪ್ ಹೋಗಿದೆ, ಪಾಸ್ಪೋರ್ಟ್ ಸರೆಂಡರ್ ಮಾಡಿದ್ದಾರೆ. ನಾನು ಹೇಳಿರ್ತಕ್ಕಂಥದ್ದಲ್ಲ, ಪಾರ್ಲಿಮೆಂಟ್ಗೆ ಹೇಳಿರ್ತಕ್ಕಂಥದ್ದು ಉತ್ತರ, ನಾನೇನು ಬೇರೆ ಹೇಳ್ತಿಲ್ಲ. ಸರ್ಕ್ಯುಲೇಷನ್ ಅವತ್ತು ಹದಿನೇಳು ಹದಿನೇಳು ಲಕ್ಷ ಕೋಟಿ ದುಡ್ಡು ಸರ್ಕ್ಯುಲೇಷನ್ ಇತ್ತು. ಇವತ್ತು ಮೂವತ್ಮೂರು ಕೋಟಿ ದುಡ್ಡು ಡಿನಾಮಿನೇಷನ್ ಸರ್ಕ್ಯುಲೇಷನ್. ನಾನು ಹೇಳಿರ್ತಕ್ಕಂಥ, ನಿರ್ಮಲಾ ಸೀತಾರಾಮನ್ ಹೇಳಿರ್ತಕ್ಕಂಥದ್ದು. ಯಾವ್ದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ಹೇಳ್ರಿ? ನೀವೇ ಹೇಳ್ಬಿಡ್ರಿ, ಆಯ್ತು ಸರ್, ಹತ್ತು ವರ್ಷದಲ್ಲಿ ಇಂಥದ್ದಾಗಿದೆ, ನಿಮ್ ಬಿಟ್ಬಿಡ್ರಿ. Let us let us not treat as a press people, don't treat me as a minister of a Congress. Let us discuss according to which is in last ten days which is appeal to you. ಹೇಳ್ರಿ.
ಮತ್ ಜನ ಯಾಕೆ ಅವ್ರು ಅಬ್- ಅದೇ ಬೇಕಂತ?
ಟಿವಿ ತೋರಿಸ್ರಿ ನೀವು, ನಿಂದಿಸ್ರಿ ಟಿವಿ.
ಹಾ.
ಅವ್ರಿಗೆ ಗೊತ್ತಿದೆ ಜನಕ್ಕೆ ಹೆಂಗ್ ಹುಚ್ಚು ಮಾಡ್ಬೇಕಂದ್ರೆ ಟಿವಿ ಮುಖಾಂತರನೇ. ರಾಮ, ರಹೀಮ, ಪಾಕಿಸ್ತಾನ, ಅಫ್ಘಾನಿಸ್ತಾನ, ತಾಲಿಬಾನ, ಇವ್ ಇನ್ನು ಮೂರು ತಿಂಗಳು ಇವೇ ಕೇಳೋದು ನಾವು, ಇನ್ನೇನ್ ಕೇಳೋದಲ್ಲ.
ಅಂದ್ರೆ ಈ ಚುನಾವಣೆಯಲ್ಲಿ ಅದು ವರ್ಕ್ ಆಗುತ್ತೆ ಸರ್?
ಎಲ್ಲ ಚುನಾವಣೆಗೆ ಇದೇ ವರ್ಕ್ ಆಗಿರೋದು, ಇನ್ಯಾವ ಚುನಾವಣೆಗೆ ಏನು ವರ್ಕ್ ಆಗಿತ್ತು?
ಅದೇ.
ಲಾಸ್ಟ್ ಟೈಮ್ ಪುಲ್ವಾಮಾ ಹೇಳಿದ್ರು. ಪುಲ್ವಾಮಾ ಬಗ್ಗೆ ನೀವು ಯಾವತ್ತನ ಪ್ರಶ್ನೆ ಕೇಳಿದ್ರಾ? ಹೆಂಗ್ ಬಂತ ಮುನ್ನೂರು ಕೆಜಿ ಆರ್ ಡಿ ಎಕ್ಸ್ ಒಳಗಡೆ? ಆ ಮುನ್ನೂರು ಕೆಜಿ ಆರ್ ಡಿ ಎಕ್ಸ್ ಬರೋದಿರ್ಲಿ, ಆ ವ್ಯಾನ್ ಮೂರು ದಿವಸ ಅಲ್ಲೇ ತಿರುಗಾಡೈತೆ. ಆ ಮ್ಯಾನ್ ಆ ವ್ಯಾನ್ ಮೂರು ದಿವಸ ಅಲ್ಲೇ ತಿರುಗಾಡೈತೆ. ಆಮೇಲೆ ಪ್ಯಾರಾಮಿಲಿಟರಿ ಫೋರ್ಸಸ್ ನಲ್ಲಿ ಅದು ಬಹಳ ಅತ್ಯಂತ ಸೆಕ್ಯೂರಿಟಿ. ಆ ಸೆಕ್ಯೂರಿಟಿ ಬ್ರೀಚ್ ಹೆಂಗಾಗೈತೆ? ಅವನು ಹೋಗಿ ಬಸ್ಸಿಗೆ ಹೆಂಗ್ ಹೊಡೆದ ಅವನು? ಆ ಬಸ್ ಇದೇ ಟೈಮಿಗೆ ಬರ್ತಂತ ಯಾರಿಗೆ ಮಾಹಿತಿ ಇತ್ತಿದ್ದು? ಆಯ್ತು, ಮಿಸ್ ಆಯ್ತು. ಯಾರ ಒಬ್ರಿಗನಾದ್ರೂ ಸಜಾ ಆಗಿದೆಯಾ? ಯಾರಿಗೆ ಒಬ್ರಿಗನ ಸಜಾ ಆಗಿದೆಯಾ? ಮೂರ್ ಕೆ ಮುನ್ನೂರು ಕೆಜಿ ಆರ್ ಡಿ ಎಕ್ಸ್ ಬಂದಿರೋದು ಆ ವ್ಯಾನ್ ಅಲ್ಲಿ ಮೂರು ಸಲ ಅಲ್ಲೇ ತಿರುಗಾಡಿದೆ. ಆಮೇಲೆ ಆ ಬಸ್ಸಿಗೆ ಹೋಗಿ ಹೊಡಿಬೇಕಂತಂದ್ರೆ ಇನ್ಫಾರ್ಮೇಶನ್ ಯಾರು ಕೊಟ್ರೆ ಬಸ್ಸಿಗೆ ಈ ಟೈಮಿಗೆ ಬರುತ್ತಂತೇಳಿ? ಮತ್ತೆ ಬಹಳ ಟೈಟ್ ಸೆಕ್ಯೂರಿಟಿ, ಬಹಳ ಪವರ್ಫುಲ್ ಎಲ್ಲ ಇರೋದು. ಆಮೇಲೆ ಕಳೆದ ಎರಡು, I am telling you on record, ಕಳೆದ ಎರಡು ಹತ್ತು ವರ್ಷದಲ್ಲಿ ಕನಿಷ್ಠ ಪಕ್ಷ ಎರಡು ಲಕ್ಷ ಕೋಟಿಗೂ ಹೆಚ್ಚು ಡ್ರಗ್ಸ್ ಈ ದೇಶದಲ್ಲಿ ಬಂದಿದೆ. ಬರೀ ಮುಂಡ್ರಾ ಪೋರ್ಟ್ ನಲ್ಲಿ ಒಂದೇ ಸರಿ ಮೂವತ್ತೆರಡು ಸಾವಿರ ಕೋಟಿ ಅಷ್ಟು ಬೆಲೆ ಬಾಳಿಸೋ ಡ್ರಗ್ಸ್ ಸಿಕ್ಕಿದೆ. ಇದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ. See, at last this country belongs you and me. It is to B J P, Congress, all political party. ಯಾವ್ದು ಅಲ್ರಿ, ಚರ್ಚೆನೇ ಇಲ್ಲ. ಚರ್ಚೆ ಇರೋದೇನೈತೆ ಹೇಳ್ರಿ? ರಾಮ ಮಂದಿರ, ಆಮೇಲೆ ನಿತೀಶ್ ಕುಮಾರ್ ಆ ಕಡೆ ತರ್ಸ್ಕೊಂಡ್ರು, ಕಮಲ್ನಾಥ್ ಈ ಕಡೆ ತಗೊಂಡ್ರು, ಇವೇ ಇರೋ ಚರ್ಚೆ. ಈಗ ನಮಗೆ ಬಂದ್ ಕಮಲ್ನಾಥ್ ಬಿಟ್ಟು ಹೋದ್ರು, ನೀವ್ ಯಾಕೆ ತಗೊಂಡ್ರಿ ಕಮಲ್ನಾಥಿಗೆ? ಸೋತೋಗಿ ಹಣ್ಣಾಗೋಗೇನಾತ ಆತ್ಮ ಕರ್ಕೊಂಡು ನೀವೇನ್ ಮಾಡ್ತೀರಿ? ಏನ್ ಉದಾಹರಣೆ? Because impression build ಮಾಡ್ಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.